ಹಾಯ್, ಹಲೋ, ನಮಸ್ತೆ, welcome to Satish all in one Kannada YouTube channel. ರಾಜ್ಯದ ಜನರಿಗೆ ಒಂದು ಶಾಕಿಂಗ್ ಸುದ್ದಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸುಮಾರು 40 ಲಕ್ಷಕ್ಕಿಂತ ಹೆಚ್ಚಿನ BPL ಕಾರ್ಡ್ಗಳನ್ನುವಂಥದ್ದನ್ನ ರದ್ದು ಮಾಡಲಾಗ್ತಾ ಇದೆ. ಆ ಕಾರ್ಡ್ನಲ್ಲಿ ನಿಮ್ಮದು ಕಾರ್ಡ್ ಇದೆಯಾ ಅನ್ನುವಂಥದ್ದಕ್ಕೆ ಉತ್ತರ ಸಿಗಬೇಕು ಅಂದ್ರೆ ಸಂಪೂರ್ಣವಾಗಿ ಈ ವಿಡಿಯೋವನ್ನ ನೀವು ನೋಡಬೇಕಾಗತ್ತೆ. ಎಲ್ಲ BPL ಕಾರ್ಡುದಾರರಿಗೆ ಬಹಳಷ್ಟು ಮುಖ್ಯ. ನೀವೇನಾದರೂ ರಾಜ್ಯದ ಯೋಜನೆಗಳನ್ನ ಬಳಕೆ ಮಾಡ್ಕೊಳ್ತಾ ಇದ್ದೀರಾ, ಸೊ ಹಾಗಿದ್ರೆ ಈ ಸುದ್ದಿಯನ್ನ ನೋಡಲೇಬೇಕು ನೀವು. ಹಾಗಿದ್ರೆ ಯಾವ ಒಂದು ಮಾನದಂಡಗಳ ಆಧಾರದ ಮೇಲೆ ಸುಮಾರು 40 ಲಕ್ಷಕ್ಕಿಂತ ಹೆಚ್ಚಿನ BPL card ಅನ್ನುವಂಥದ್ದನ್ನ ತೆಗಿಬೇಕು ಅಂತ ಹೇಳಿ ಆರ್ಡರ್ ಅನ್ನುವಂಥದ್ದನ್ನ ಮಾಡ್ತಿದ್ದಾರೆ ಅನ್ನುವಂಥ ಹಲವು ಪ್ರಶ್ನೆಗಳಿಗೆ ಉತ್ತರ ಅಂತಕ್ಕಂಥದ್ದು ನಿಮ್ಗೆ ಸಿಗ್ಬೇಕು ಅಂತಂದ್ರೆ ವಿಡಿಯೋವನ್ನ ನೀವು ಸಂಪೂರ್ಣವಾಗಿ ನೋಡಬೇಕು ವೀಕ್ಷಕರೇ. ಹಾಗಿದ್ರೆ ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಸೊ ನನ್ನ ಹೆಸರು ಸತೀಶ್ ಕುಮಾರ್ KM. So ನಾನು ನಿಮ್ಮ Satish Academy from Satish all in one Kannada YouTube channel. ಹಾಗಾದ್ರೆ ಏನಿದು 40 ಲಕ್ಷಕ್ಕಿಂತ ಹೆಚ್ಚಿನ BPL ಕಾರ್ಡ್ಗಳನ್ನುವಂಥದ್ದನ್ನ ರದ್ದು ಮಾಡ್ತೀವಿ ಅಂತ ಹೇಳಿ ಆದೇಶವನ್ನ ಹೊರಡಿಸಿದ್ದಾರೆ ನಮ್ಮ ಸಿದ್ದರಾಮಯ್ಯನವರು ಅಂತ ನೋಡಕ್ ಹೋದ್ರೆ, ಇತ್ತೀಚೆಗೆ ನಡೆದಂತಹ ಒಂದು ಸಭೆಯಲ್ಲಿ ಜಿಲ್ಲೆಯ DC ಮತ್ತು ಜಿಲ್ಲಾಧಿಕಾರಿಗಳಿಗೆ ಸಿದ್ದರಾಮಯ್ಯನವರು ಒಂದು ಆದೇಶವನ್ನ ಹೊರಡಿಸಿರ್ತಾರೆ. ಅದೇ ಮೊನ್ನೆ ನಡೆದಂತಹ DC ಮತ್ತು CEO ಕಾರ್ಯದರ್ಶಿಗಳ ಸಭೆ ಅನ್ನುವಂಥದ್ದು ನಡೆದಿತ್ತಲ್ವಾ, ಆ ಸಭೆಯಲ್ಲಿ ರಾಜ್ಯದಲ್ಲಿರುವಂತಹ ಎಲ್ಲ ಅನರ್ಹ BPL ಕಾರ್ಡ್ಗಳನ್ನ ರದ್ದುಗೊಳಿಸಿ ಅಂತ ಹೇಳಿ ಅವರೊಂದು ಆದೇಶವನ್ನ ಮಾಡಿದ್ದಾರೆ. ಹಾಗಾದ್ರೆ ಇನ್ನೇನ್ ಕೆಲವೇ ದಿನಗಳಲ್ಲಿ ಈ ಆದೇಶ ಅನ್ನುವಂಥದ್ದು ಹೊರಗಡೆ ಬಂದು ಸುಮಾರು 2ರಿಂದ 3 ತಿಂಗಳು ಒಳಗಡೆಗೆ BPL ಕಾರ್ಡ್ಗಳು, ಅನೇಕ BPL ಕಾರ್ಡ್ಗಳು ರದ್ದಾಗುವಂತ ಸಾಧ್ಯತೆಗಳು ಇರ್ತವೆ ಅನ್ನುವಂಥದ್ದು. ಹಾಗಾದ್ರೆ ಅನರ್ಹ BPL ಕಾರ್ಡ್ಗಳು ಅಂತಂದ್ರೆ ಯಾವುದು, ಅರ್ಹ BPL ಕಾರ್ಡ್ಗಳಿಗೂ ಅನರ್ಹ BPL ಕಾರ್ಡ್ಗಳಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನು? ಹಾಗಾದ್ರೆ ನಮ್ಗೆ ಇನ್ ಮುಂದೆ ಅನ್ನಭಾಗ್ಯ ಅಥವಾ ಮನೆಯ ಯಜಮಾನ್ತಿಗೆ ಕೊಡ್ತಾ ಇರ್ತಕ್ಕಂತಹ 2000 ರೂಪಾಯಿ ಇರ್ಬೋದು, ಅಥವಾ ಕೆಲವೊಂದು ಎಜುಕೇಶನ್ಗಿರ್ಬೋದು, ಅಥವಾ ವೈದ್ಯಕೀಯ ಸೌಲಭ್ಯಗಳು ಎಲ್ಲವೂ ಸಹ ನಿಮ್ಗೆ BPL ಕಾರ್ಡ್ನಲ್ಲಿ ಬರ್ತಾ ಇದೆ, ಅವೆಲ್ಲ ರದ್ದಾಗ್ಬಿಡ್ತಾವ ಹೇಗೆ ಅನ್ನುವಂತಹ ಅನೇಕ ಸಮಸ್ಯೆಗಳು ನಮ್ಮ ತಲೆಯಲ್ಲಿ ಕಾಡ್ತಾ ಇರ್ತವೆ. ಹಾಗಿದ್ರೆ ಈ ವಿಡಿಯೋವನ್ನ ನೀವು ನೋಡಿದ್ರೆ ಅದಕ್ಕೆ ಸಂಪೂರ್ಣವಾದಂತಹ ಮಾಹಿತಿ ನಿಮ್ಗೆ ಸಿಗುತ್ತೆ. ಸೊ ಹಾಗಾಗಿ ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮ್ಗೆ ಆದಷ್ಟು ಬೇಗ ಸಿಗುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈಗ ನಮ್ಮ ರಾಜ್ಯದಲ್ಲಿ ಸುಮಾರು 1 ಕೋಟಿ 27 ಲಕ್ಷ BPL card ಇದ್ದಾವಂತೆ. ಅದರಲ್ಲಿ ಸುಮಾರು 80ರಷ್ಟು BPL ಕಾರ್ಡ್ಗಳು ಜನಸಂಖ್ಯೆ ಅನ್ನುವಂಥದ್ದು, ಅಂದ್ರೆ ಜನಸಂಖ್ಯೆಯಲ್ಲಿ ಸುಮಾರು 80ರಷ್ಟು, ಅಂದ್ರೆ ಕೊಟ್ಟಿರ್ತಕ್ಕಂಥ ಕಾರ್ಡ್ಗಳಲ್ಲಿ ಸುಮಾರು 80% ಆಫ್ the cards ಅಂದ್ರೆ BPL ಕಾರ್ಡ್ಗಳನ್ನೇ ಹೊಂದಿರ್ತಾರಂತೆ. 80ರಷ್ಟು ಜನ BPL ಕಾರ್ಡ್ಗಳನ್ನ ಹೊಂದಿದ್ದಾರಂತೆ. ಹಾಗಾದ್ರೆ ಅವರೆಲ್ಲರೂ ಸಹ ಬಡತನದ ರೇಖೆಗಿಂತ ಕೆಳಗಡೆ ಇದ್ದಾರಾ ಅಂತ ನಿಮ್ಮ ಪ್ರಶ್ನೆ ಆದ್ರೆ ಖಂಡಿತ ಅವರೆಲ್ಲರೂ ಸಹ ಬಡತನದ ರೇಖೆಗಿಂತ ಕೆಳಗಡೆಗೆ ಏನಿಲ್ಲ. ಆದ್ರೂ ಅನರ್ಹ BPL ಕಾರ್ಡ್ಗಳನ್ನುವಂಥದ್ದನ್ನ ಹೊಂದಿರ್ತಾರೆ. ಸೊ ಇದು ಸರ್ಕಾರದ ಮೇಲೆ ಹೊರೆ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದ್ರೆ ಇತ್ತೀಚೆಗೆ ಒಂದು ವರದಿ ಬಂದಿತ್ತು, 2023-24ನೇ ಸಾಲಿನಲ್ಲಿ ನಡೆದಂತಹ ಒಂದು ನೀತಿ ಆಯೋಗ ಅನ್ನುವಂಥದ್ದು ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಇತ್ತೀಚೆಗೆ 2024ರ ಜನವರಿ ಫೆಬ್ರವರಿ ಸುಮಾರಿನಲ್ಲಿ ಆ ನೀತಿ ಒಂದು ವರದಿಯನ್ನ ಬಿಡುಗಡೆ ಮಾಡಿದೆ. ಅದರಲ್ಲಿ ಸುಮಾರು 5.67ರಷ್ಟು ಮಾತ್ರ ನಮ್ಮ ಕರ್ನಾಟಕದಲ್ಲಿ ಬಡತನದ ರೇಖೆಗಿಂತ ಕೆಳಗಡೆ ಇದ್ದಾರಂತೆ. ಆದ್ರೆ ಸುಮಾರು 80% ಅನ್ನುವಷ್ಟು ಜನ ಈ ಒಂದು BPL card ಅನ್ನ ಹೊಂದಿದ್ದಾರೆ. ಅಂದ್ರೆ ಅವರೆಲ್ಲರೂ ಸಹ ಬಡತನದ ರೇಖೆಗೆ ಕೆಳಗಡೆಗಿಂತ, ಅಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇಲ್ಲದೆ ಇದ್ರು ಅನರ್ಹ BPL ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಈಗ ನಮ್ಮ ಪಕ್ಕದ ತಮಿಳುನಾಡನ್ನ ನೋಡಿದ್ರೆ ಅಲ್ಲಿ ಕೇವಲ 40% ಅಷ್ಟು BPL ಕಾರ್ಡ್ಗಳನ್ನುವಂಥದ್ದನ್ನ ಹೊಂದಿದ್ದಾರೆ. ಅಂದ್ರೆ ಅಲ್ಲೂ ಸಹ ಈ ಅನರ್ಹ BPL ಕಾರ್ಡ್ಗಳಿದಾವೆ, ಬಟ್ ಹೋಲಿಸ್ಕೊಂಡ್ರೆ ಕರ್ನಾಟಕದಲ್ಲಿ ಅದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಿ. ಸೊ ಹಾಗಾಗಿ ಇದು ಸರ್ಕಾರದ ಮೇಲೆ ಹೊರೆ ಬೀಳ್ತದೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅದಕ್ಕೆ ಸಂಬಂಧಿಸಿದಾಗೆ ಒಂದು ಆದೇಶವನ್ನ ಇತ್ತೀಚೆಗೆ ಹೊರಡಿಸಿರ್ತಾರೆ. ಇದು ಸುಮಾರು ಜನರಿಗೆ ಒಂದು ತಲೆನೋವಾಗಿರ್ತದೆ. ಸೊ ಹಾಗಾದ್ರೆ BPL ಕಾರ್ಡುದಾರರಿಗೆ ಎಲ್ಲರಿಗೂ ಕೂಡ ಕಾರ್ಡನ್ನು ರದ್ದು ಮಾಡ್ಬಿಡ್ತಾರ ಅಂತಂದ್ರೆ ಖಂಡಿತ ರದ್ದು ಮಾಡಲ್ಲ, ಅವ್ರನ್ನ APL card ಆಗಿ ಕನ್ವರ್ಟ್ ಮಾಡ್ತಾರೆ. ಸೊ ಇದರಿಂದ ನಿಮ್ಗೆ ಏನ್ ಲಾಭ ಆಗುತ್ತೆ ಅಥವಾ ನಷ್ಟ ಆಗುತ್ತೆ ಅಂತ ನೋಡಕ್ ಹೋದ್ರೆ, ಸುಮಾರು BPL card ಅನ್ನುವಂಥದ್ದನ್ನ ಹೊಂದಿರತಕ್ಕಂಥವ್ರು ಹಲವಾರು ಸರ್ಕಾರದ ಯೋಜನೆಗಳನ್ನ ಹೊಂದಿರ್ತಾರೆ. ಈಗ ನೀವು ಕೇವಲ ಈಗ ಏನು ನಮ್ಗೆ ಯೋಜನೆಗಳು, ಈಗ ನಮ್ಮ ರಾಜ್ಯ ಸರ್ಕಾರ ಕೊಡ್ತಿರ್ತಕ್ಕಂತಹ ಅನೇಕ annabagya yojane ಇರ್ಬೋದು, ಅಥವಾ ಯಜಮಾನತಿ ಕೊಡ್ತಾ ಇರ್ತಕ್ಕಂಥ 2000 ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಇಷ್ಟು ಮಾತ್ರನೇ ಪ್ರಾಬ್ಲಮ್ ಆಗುತ್ತೆ ಅನ್ನುವಂಥದ್ದಲ್ಲ. ಸೊ ಅನೇಕ ಜನ ಎಜುಕೇಶನ್ಗೆ ಈ BPL card ಅನ್ನುವಂಥದ್ದನ್ನ ಪಡ್ಕೊಳ್ತಿದ್ದಾರೆ. ಯಾಕೆಂದ್ರೆ ಸ್ಕಾಲರ್ಶಿಪ್ ಸಿಗುತ್ತೆ ಅಂತ, ಅಥವಾ ಇನ್ ಕೆಲವೊಬ್ರು ಅನೇಕ ವೈದ್ಯಕೀಯ ಸೌಲಭ್ಯಗಳನ್ನ ಬಳಸ್ಕೊಳ್ಳೋದಕ್ಕೆ ಆಯುಷ್ಮಾನ್ ಕಾರ್ಡ್ ಇರ್ಬೋದು, ಈ ತರದನ್ನ ಎಲ್ಲ ಬಳಕೆ ಮಾಡಿಕೊಂಡು ಸೊ BPL ಕಾರ್ಡ್ದಾರರಿಗೆ ಮಾತ್ರ ಇದು ಹೆಚ್ಚಿಗೆ ಸೌಲಭ್ಯಗಳು ಅನ್ನುವಂಥದ್ದು ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಕ್ಯಾನ್ಸರ್ ಇರ್ಬೋದು, ಅಥವಾ ಏಡ್ಸ್ ಇರ್ಬೋದು, ಅಥವಾ ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳಿರ್ಬೋದು. ಇಂತಹ ದೊಡ್ಡ ದೊಡ್ಡ ಕಾಯಿಲೆಗಳನ್ನ ಹೊಂದಿರತಕ್ಕಂಥವರಿಗೆ BPL card ಇದ್ರೆ ಸರ್ಕಾರದಿಂದ ಅನೇಕ ಒಂದು ಸವಲತ್ತುಗಳು ಅನ್ನುವಂಥದ್ದು ಸಿಗುತ್ತೆ. ಅದಕ್ಕೋಸ್ಕರ BPL card ಅನ್ನುವಂಥದ್ದನ್ನ ಮಾಡಿಸ್ಕೊಂಡಿರ್ತಾರೆ. ಮತ್ತೆ ಅನೇಕ ಗ್ಯಾರಂಟಿ ಯೋಜನೆಗಳು ಕೂಡ ನೀವು ನೋಡ್ಬೋದು ಇತ್ತೀಚೆಗೆ, ಅವೆಲ್ಲ ಕೂಡ ನಮ್ಗೆ ಸಿಗೋದಿಕ್ಕೆ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಕೃಷಿಗೆ ಸಂಬಂಧಿಸಿದಂತ ಯೋಜನೆಗಳು, ಕೃಷಿಯ ಇಲಾಖೆ ಅನ್ನುವಂಥದ್ದು ನಮಗೆ ಸುಮಾರು ಯೋಜನೆಗಳನ್ನ BPL ಕಾರ್ಡ್ದಾರರಿಗೆ ಕೊಡ್ತದೆ. ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳ್ಕೊಂಡು ನೀವು ಬಳಸ್ಕೊಂಡಿದ್ದೆ ಆದ್ರೆ ಖಂಡಿತ ಅನೇಕ ಸವಲತ್ತುಗಳನ್ನ ಪಡ್ಕೊಳ್ತಾ ಇರ್ತಾರೆ. ಅದರಿಂದ BPL card ಅನ್ನುವಂಥದ್ದನ್ನ ಪಡ್ಕೊಂಡಿರ್ತಾರೆ. ಅಥವಾ ಸ್ಕಾಲರ್ಶಿಪ್ಸ್, ಎಜುಕೇಶನ್, ಇದೆಲ್ಲ ನಾನು ಹೇಳ್ತಾ ಬಂದೆ. ಇವೆಲ್ಲದರ ಅಂದ್ರೆ ಮಲ್ಟಿ ಪರ್ಪಸ್ ಆಗಿ ನೋಡಕ್ ಹೋದ್ರೆ APL ಕಾರ್ಡುದಾರರಿಗಿಂತ BPL ಕಾರ್ಡುದಾರರಿಗೆ ಅತಿ ಹೆಚ್ಚು ಸೌಲಭ್ಯಗಳು ನಮ್ಮ ಸರ್ಕಾರದಿಂದ ಸಿಗುತ್ತವೆ ಅನ್ನುವಂಥದ್ದು. ಆದ್ರೆ ಒಂದು ನಾವು ಯೋಚನೆ ಮಾಡಬೇಕು, ಇನ್ನೂ ಅನೇಕ ಜನ ಈ BPL ಕಾರ್ಡ್ಗೆ ಅರ್ಜಿಯನ್ನು ಹಾಕೊಂಡಿರ್ತಾರೆ. ಬಟ್ ನಿಜವಾಗ್ಲೂ ಕೂಡ ಅವ್ರಿಗೆ ಅವಶ್ಯಕತೆ ಇದ್ರು, ಬಡತನದ ರೇಖೆಗಿಂತ ಕೆಳಗಡೆಗಿದ್ರು ಅವರಿಗೆ BPL card ಅನ್ನುವಂಥದ್ದು ಸಿಗ್ತಾ ಇಲ್ಲ. ಸೊ because of ಈಗ 80% of the people BPL card ಅನ್ನುವಂಥದ್ದನ್ನ ಹೊಂದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಅನ್ನುವಂಥದ್ದನ್ನ ಗಮನಿಸಿದ್ರೆ, ಸರ್ಕಾರ ಇನ್ನೂ ಹೊಸದಾಗಿ BPL ಕಾರ್ಡ್ದಾರರಿಗೆ ಅರ್ಜಿ ಹಾಕೊಳ್ಳೋಕೆ, ಅಂದ್ರೆ ಅವ್ರು ತೆಗೆದುಕೊಳ್ಳೋದಕ್ಕೆ ಅನ್ನುವಂಥದ್ದನ್ನ ಪಟ್ರೆ ಅದು ಸರ್ಕಾರಕ್ಕೆ ಹೊರೆ ಆಗತ್ತೆ ಅನ್ನುವಂಥ ಉದ್ದೇಶದಿಂದಾನೇ ಈಗ ಇತ್ತೀಚೆಗೆ ಸರ್ಕಾರ ಅನ್ನುವಂಥದ್ದು ಈ ರೀತಿಯಾದಂಥ ಒಂದು ಕ್ರಮನ ಕೈಗೊಂಡಿರ್ತಕ್ಕಂಥದ್ದು. ಹಾಗಾದ್ರೆ BPL ಕಾರ್ಡನ್ನ ಪಡ್ಕೊಳ್ಳೋದಿಕ್ಕೆ ಏನೆಲ್ಲ ಮಾನದಂಡಗಳಿರ್ಬೇಕು ಸರ್ ಅಂತ ನೋಡಕ್ ಹೋದ್ರೆ, ಅಂದ್ರೆ ಯಾವ ಮಾನದಂಡಗಳ ಆಧಾರದ ಮೇಲೆ ಇದು BPL ಇದು APL ಅಂತ ಹೇಳಿ ಕಾರ್ಡ್ ಅನ್ನುವಂಥದ್ದನ್ನ ಡಿವೈಡ್ ಮಾಡ್ತಾರೆ ಅಂತ ನೋಡಕ್ ಹೋದ್ರೆ, ಇದನ್ನ ಸಂಪೂರ್ಣವಾಗಿ ಗಮನಿಸಿ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಹೆಚ್ಚು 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 ಜನಗಳಿಗೆ ನೀವು ಶೇರ್ ಮಾಡಬೇಕು, ಯಾಕೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇದು ಅನುಕೂಲ ಆಗುತ್ತೆ. ಹಾಗಾದ್ರೆ ಆ ಮಾನದಂಡಗಳು ಇದು ಸ್ವಲ್ಪ ಹಿಂದಿನ ಮಾನದಂಡಗಳು, ಇದು ಸ್ವಲ್ಪ ಚೇಂಜ್ ಮಾಡಬೇಕು. ಆಕ್ಚುಲ್ ಆಗಿ ಅವರು ಚೇಂಜ್ ಮಾಡ್ತಾರೆ ಇಲ್ವೋ ನಮ್ಗಂತೂ ಗೊತ್ತಿಲ್ಲ. ಇರುವ ಮಾನದಂಡಗಳ ಆಧಾರದ ಮೇಲೆ ನಾನು ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ ಅಟ್ ಪ್ರೆಸೆಂಟ್ ಇರ್ತಕ್ಕಂಥದ್ದು. ಸೊ ಮುಂದೆ ಅದು ಚೇಂಜ್ ಆಗ್ಬೋದೇನೋ ಗೊತ್ತಿಲ್ಲ ನನಗೆ. ಸೊ ಇರುವಂತ ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ಮಾನದಂಡ ಏನಪ್ಪಾ ಅಂದ್ರೆ, ಯಾವುದೆಲ್ಲ ಇದ್ರೆ BPL card ಇರ್ತದೆ ಅಥವಾ ಇದ್ರಲ್ಲಿ ಯಾವ್ದು ಜಾಸ್ತಿ ಆದ್ರೆ BPL card ಇರಲ್ಲ ಅಂತ ನೋಡಕ್ಕೋದ್ರೆ, ಮೊದಲನೇ ಮಾನದಂಡ ರೂಲ್ ಏನಪ್ಪಾ ಅಂದ್ರೆ, ವಾರ್ಷಿಕವಾಗಿ ಕುಟುಂಬದ ಆದಾಯ ಅಂತಕ್ಕಂಥದ್ದು 1.2 ಲಕ್ಷಕ್ಕಿಂತ ಹೆಚ್ಚಿರಬಾರ್ದು ಅಂತ ಹೇಳ್ತಾರೆ. ಸೊ ಹೆಚ್ಚಿದ್ರೆ ಅವರು BPL ಕಾರ್ಡ್ಗೆ ಅನರ್ಹರು, ಅವ್ರಿಗೆ APL card ಅನ್ನುವಂಥದ್ದು ಸಿಗುತ್ತೆ ಅಂತ. ಸೊ ಇದನ್ನ ನೋಡಕ್ ಹೋದ್ರೆ ಬಹುಶಃ ಈಗ ಯಾವ್ದಾದ್ರು ಬೇರೆ ಕೂಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಅಥವಾ ಮನೆ ಕೆಲಸ ಮಾಡ್ತಿರ್ತಕ್ಕಂಥವ್ರು ಅಥವಾ ಕೂಲಿ ಕಾರ್ಮಿಕರಿರ್ಬೋದು ಅಥವಾ ಈಗ ಒಂದು ಗಾರೆ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಸುಮಾರು ಒಂದು ತಿಂಗಳಿಗೆ 10,000 ರೂಪಾಯಿ ದುಡಿದ್ರು ಸಹ ಒಂದು ವರ್ಷ ಅಂದ್ರೆ 12 ತಿಂಗಳು, ಅಲ್ಲಿಗೆ 1.2 ಲಕ್ಷ ಅನ್ನುವಂಥದ್ದು ಸಾಮಾನ್ಯವಾಗಿ ಬಂದೇ ಬಿಡ್ತದೆ. ಸೊ ಹಾಗಾದ್ರೆ ಅವ್ರ ಪ್ರಕಾರ ಇದು 1.2 ಲಕ್ಷ ಅಂತ ನೋಡಕ್ ಹೋದ್ರೆ 10,000 ರೂಪಾಯಿ ಅಷ್ಟೇ ಮಿನಿಮಮ್ ಆದಾಯ ಇರಬೇಕು. ಇಲ್ಲಿ ಇವತ್ತಿನ ದಿವಸ 10,000 ರೂಪಾಯಿ ಮಿನಿಮಮ್ ಆದಾಯ ಇದ್ರೆ ಯಾವುದಕ್ಕೂ ಸಹ ನಮಗೆ ದುಡಿಮೆಗೆ ಅನ್ನುವಂಥದ್ದು ಅಂದ್ರೆ ನಮ್ಮ ದಿನನಿತ್ಯದ ಖರ್ಚಿಗೆ ಇದು ಸಾಕಾಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬಹುಶಃ ಇದನ್ನ ಪರಿಶೀಲಿಸ್ತಾರೆ ಅಂತ ಕಾಣುತ್ತೆ ನನಗೆ. ಸೊ ಹಾಗಾಗಿ ನೋಡೋದಾದ್ರೆ ಇರೋ ಪ್ರೆಸೆಂಟ್ ಪ್ರಕಾರ ನೋಡಕ್ ಹೋದ್ರೆ ವಾರ್ಷಿಕವಾಗಿ ಕುಟುಂಬದ ಆದಾಯ 1.2 ಲಕ್ಷಕ್ಕಿಂತ ಹೆಚ್ಚಿಗೆ ಇದ್ರೆ ಅವರು BPL card ಅನ್ನುವಂಥದ್ದು ರದ್ದಾಗತ್ತೆ ಅನ್ನುವಂಥ ಮಾಹಿತಿ. ಜೊತೆಗೆ ಫೋರ್ ವೀಲರ್ಸ್ ಅಂತಂದ್ರೆ 4 ಚಕ್ರದ ಗಾಡಿಗಳು ಅನ್ನುವಂಥದ್ದು, ಕಾರ್ ಇರ್ಬೋದು, ಲಾರಿ ಇರ್ಬೋದು, whatever may be, four wheelers ಅಂತ ನೋಡಕ್ ಹೋದ್ರೆ ಅವರು ವೈಟ್ ಬೋರ್ಡ್ ಅನ್ನುವಂಥದ್ದನ್ನ ಹೊಂದಿದ್ರೆ ಅವರಿಗೆ BPL card ಸಿಗಲ್ಲ ಅಂತ. ಯೆಲ್ಲೋ ಬೋರ್ಡ್ ಒಂದಿದ್ರೆ ಅವ್ರಿಗೆ ಸಿಗುತ್ತೆ ಅಂತ. ಸೊ ಈಗ ವೈಟ್ ಬೋರ್ಡ್ಗೂ ಯೆಲ್ಲೋ ಬೋರ್ಡ್ಗೂ ಏನ್ ಸರ್ ಡಿಫ್ರೆನ್ಸ್ ಅಂತ ನೋಡಕ್ ಹೋದ್ರೆ, ವೈಟ್ ಬೋರ್ಡ್ ಅಂತಂದ್ರೆ ನಾವು ಮನೆಯ ಪರ್ಪಸ್ ತಗೊಂಡಿರ್ತೀವಿ ಅಂತ, ಅಂದ್ರೆ ಶ್ರೀಮಂತರಾಗಿದ್ರೆ ಮಾತ್ರ ಅದನ್ನ ಬಳಕೆ ಮಾಡ್ತಿರ್ತೀವಿ. ಯೆಲ್ಲೋ ಬೋರ್ಡ್ ಅಂತ ಕರೆದ್ರೆ ಅದೇನಪ್ಪಾ ಅಂತಂದ್ರೆ, ಸೊ ಅದು ಅವರು ದುಡಿಮೆಗೆ ಬಳಕೆ ಮಾಡ್ತಿರ್ತಾರೆ. ಈಗ ಯಾವ್ದಾದ್ರು ಟ್ರಿಪ್ಗಳು ಅಥವಾ ಲಾರಿಗಳಿಗೆ ಇಟ್ಕೊಂಡಿದ್ದಾಗ ಅವರು ಬೇರೆ ಟ್ರಿಪ್ಸ್ ಇದೆಲ್ಲ ಹೊಡಿತಾ ಇರ್ತಾರೆ. ಸೊ ಈಗ ಏನಾದ್ರು ವಸ್ತುಗಳನ್ನ ಸಾಗಣೆ ಮಾಡೋದಕ್ಕೆ ಅಥವಾ ಕಾರ್ ಅನ್ನುವಂಥದ್ದು ಬೇರೆ ಟೂರಿಸಮ್ ಇದ್ರ ಪರ್ಪಸ್ ಆಗಿ, ಅಂದ್ರೆ ಸೊ ಅವರು ಟ್ಯಾಕ್ಸ್ ನ ಪೇ ಮಾಡ್ತಿರ್ತಾರೆ ಅನ್ನೋ ಕಾರಣ ಯೆಲ್ಲೋ ಬೋರ್ಡ್ ಅನ್ನುವಂಥದ್ದಿದ್ರೆ ಸೊ ಅದೆಲ್ಲ. ವೈಟ್ ಬೋರ್ಡ್ ಅನ್ನುವಂತಹ ಗಾಡಿ ಅನ್ನುವಂಥದ್ದು ಅಂದ್ರೆ 4 ಚಕ್ರದ ಗಾಡಿಯನ್ನ ನೀವು ಇಟ್ಕೊಂಡಿದ್ರೆ, ಅದು car, bus, whatever may be, ನಿಮಗೆ BPL card ಅನ್ನುವಂಥದ್ದು ಸಿಗಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಮೂರನೇದು ನೋಡಕ್ ಹೋದ್ರೆ IT returns ಅಂತಂದ್ರೆ ಏನಪ್ಪಾ ಅಂದ್ರೆ ಆದಾಯ ತೆರಿಗೆಯನ್ನ ಪಾವತಿ ಮಾಡ್ತಕ್ಕಂಥವ್ರಿಗೆ BPL card ಅನ್ನುವಂಥದ್ದು ಇರಲ್ಲ ಅಂತ ಹೇಳ್ತಾರೆ. ಸೊ ಜೊತೆಗೆ ಹಳ್ಳಿಗಳಲ್ಲಿ 3 ಹೆಕ್ಟೇರ್ಗಿಂತ ಅಂದ್ರೆ 3 ಎಕರೆಗಿಂತ ಹೆಚ್ಚಿಗೆ ಜಮೀನು ಅನ್ನುವಂಥದ್ದು ಏನಾದ್ರೂ ನೀವು ಹೊಂದಿದ್ರೆ ಬಹುಶಃ ಅಂಥವ್ರಿಗೂ ಕೂಡ BPL card ಸಿಗಲ್ಲ. ಹಾಗಾದ್ರೆ ಸಿಟಿಗಳಲ್ಲಿ ಸರ್ ಅಂತ ನೋಡಕ್ ಹೋದ್ರೆ ಸಿಟಿಗಳಲ್ಲಿ ಸುಮಾರು 1000 ಚದುರ ಅಡಿ ಅಂದ್ರೆ 10 ಚದುರ ಸ್ವಂತ ಮನೆ ಅನ್ನುವಂಥದ್ದು ಏನಾದ್ರೂ ನಿಮ್ದಿದ್ರೆ ಖಂಡಿತ ಅವರಿಗೂ ಸಹ BPL card ಅನ್ನುವಂಥದ್ದು ಸಿಗಲ್ಲ. ಹೀಗೆ ಎಷ್ಟೋ ಜನ ಬಾಡಿಗೆ ಮನೆಗಳನ್ನ ಇಟ್ಕೊಂಡು ಸಹ BPL card ಅನ್ನುವಂಥದ್ದನ್ನ ಪಡ್ಕೊಂಡಿರ್ತಾರೆ ಎಷ್ಟೋ ಜನ, ನಿಮ್ ಸುತ್ತಮುತ್ತ ನೀವು ನೋಡ್ತಿರ್ತೀರಿ. ಸೊ ಅವ್ರನ್ನೆಲ್ಲ ಮಟ್ಟ ಹಾಕ್ಬೇಕು ಅಂತಾನೆ ಈ ಸರ್ಕಾರ ಅನ್ನುವಂಥದ್ದು ಈ ಒಂದು ನಿಯಮವನ್ನ ಜಾರಿಗೆ ತರ್ತಾ ಇದೆ. ಸೊ ಹಾಗಾಗಿ ಈ ನಿಯಮ ಜಾರಿಗೆ ಬಂದ್ರೆ ಒಳ್ಳೇದಾಗುತ್ತಾ ಇಲ್ವಾ ಅನ್ನುವಂಥದ್ದನ್ನ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡ್ತಾ ಮುಂದಿನ ಒಂದು ವಿಡಿಯೋ ಅನ್ನುವಂಥದ್ದನ್ನ ಹಾಗೆ ಗಮನಿಸ್ತಾ ಇರಿ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಮತ್ತೆ ಅರೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಖಂಡಿತ BPL card ಸಿಗಲ್ಲ. ಯಾಕೆಂದ್ರೆ ಅವ್ರಿಗೆ ಆಲ್ರೆಡಿ 6th pay 7 pay ಎಲ್ಲ ಅವ್ರಿಗೆ ಬರ್ತಾ ಇರೋದ್ರಿಂದ ಆಲ್ಮೋಸ್ಟ್ ಅವರ ಆದಾಯ ಅನ್ನುವಂಥದ್ದು 5 ಲಕ್ಷಕ್ಕಿಂತ ಜಾಸ್ತಿನೇ ಇರ್ತದೆ. ಸೊ ಅಂಥವರಿಗೆ ಎಲ್ಲೋ ಒಂದು ಕಡೆಗೆ BPL card ಅನ್ನುವಂಥದ್ದು ಸಿಗಲ್ಲ ಅಂತ ಹೇಳ್ತಾರೆ. ಸೊ ಇದೆಲ್ಲ ಕೂಡ ಒಂದು ಒಳ್ಳೇದೇ. ಬಟ್ ಮೊದಲನೇ ಪಾಯಿಂಟ್ ಅನ್ನುವಂಥದ್ದು ಏನಿದೆ, ವಾರ್ಷಿಕ ಕುಟುಂಬದ ಆದಾಯ 1.2 ಲಕ್ಷ ಅಂತಕ್ಕಂಥ ಅದನ್ನು ಸ್ವಲ್ಪ ಮರುಪರಿಶೀಲಿಸಿದ್ರೆ ಅದು ಉತ್ತಮ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು 20,000 ಅನ್ನುವಂಥದ್ದನ್ನ ದುಡ್ದೇ ದುಡಿತಾರೆ. ಹಂಗಾದ್ರೆ 2.4 2.40 ಸಾವಿರ ಬರುತ್ತೆ ಅಂತಂದ್ರೆ ಅವರೆಲ್ಲ ಶ್ರೀಮಂತರು ಅಂತ ಅಲ್ಲ ಅದರ ಅರ್ಥ. ಸೊ ಇತ್ತೀಚಿನ ಒಂದು ದೈನಂದಿನ ನಮ್ಮ ಸರಕುಗಳು ಅವೆಲ್ಲ ಕೊಳ್ಳೋದು ಎಲ್ಲ ಕೂಡ ರೇಟ್ ತುಂಬಾ ಜಾಸ್ತಿ ಆಗಿದೆ. ಅದನ್ನೆಲ್ಲ ಒಂದ್ ಸ್ವಲ್ಪ ಪರಿಶೀಲನೆ ಮಾಡಬೇಕು. ಇನ್ನು ಉಳಿದಂಥ ಪಾಯಿಂಟ್ಸ್ ಅನ್ನುವಂಥದ್ದು ಬಹುಶಃ ಸೂಕ್ತವಾಗಿದೆ ಅಂತ ನನಗೂ ಕೂಡ ಅನ್ಸುತ್ತೆ. ಹಾಗಾದ್ರೆ ನಿಮಗೆ ನೆಕ್ಸ್ಟ್ ಡೌಟ್ ಬರ್ತದೆ, ನಮ್ಮನ್ನೆಲ್ಲ ಯಾವ ರೀತಿ ಅವರು ಪರಿಶೀಲನೆ ಮಾಡ್ತಾರೆ, ಹೆಂಗ್ ಕಂಡುಹಿಡಿತಾರೆ ಸರ್? ಹಾಗಾದ್ರೆ ಡಾಕ್ಯುಮೆಂಟ್ಸ್ ಅನ್ನುವಂಥದ್ನೆಲ್ಲ ಯಾವ ರೀತಿ ಕಲೆಕ್ಟ್ ಮಾಡ್ಕೊಳ್ತಾರೆ? ಅಂದ್ರೆ ಇವ್ರ ಹತ್ರ ಕಾರ್ ಇದೆ, ಅಥವಾ ಇವರು ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡ್ತಿದ್ದಾರೆ, ಅಥವಾ ಇನ್ನೇನೋ ಆದಾಯ ಜಾಸ್ತಿ ಇದೆ ಇವ್ರ ಹತ್ರ ಅನ್ನುವಂಥದ್ದು ಹೆಂಗ್ ಸರ್ ಕಂಡುಹಿಡಿತಾರೆ ಅಂತ ನೋಡಕ್ ಹೋದ್ರೆ, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ 4 ವೀಲರ್ ಇದೆಯಾ ಅಥವಾ 2 ವೀಲರ್ ಇದೆಯಾ ಅನ್ನುವಂಥದ್ದು ಇತ್ತೀಚೆಗೆ ನಿಮ್ಗೆಲ್ರಿಗೂ ಗೊತ್ತಿದೆ. ಆಧಾರ್ ಕಾರ್ಡ್ ಎಲ್ಲಾದ್ರ ಕಡೆ ಎಲ್ಲಾ ಲಿಂಕ್ ಆಗಿರೋದ್ರಿಂದ, ಅಂದ್ರೆ ಅದು ಬ್ಯಾಂಕಲ್ಲಿ ಇರ್ಬೋದು ಅಥವಾ ಪ್ರತಿಯೊಂದು ಕಡೆ ನಮ್ಮ ಆಧಾರ್ ಲಿಂಕ್ ಆಗಿರೋದ್ರಿಂದ ಆಧಾರ್ ನಂಬರ್ ಅನ್ನುವಂಥದ್ದು ಇದ್ರೆ ನಿಮ್ಮ ಸಂಪೂರ್ಣವಾದಂಥ ಮಾಹಿತಿ ಸರ್ಕಾರಕ್ಕೆ ಸಿಕ್ಕೇ ಬಿಡುತ್ತೆ. ಈಗ RTO ಆಫೀಸ್ಗೆ ಹೋಗಿ ಅಲ್ಲಿ ನಿಮ್ಮ ಆಧಾರ್ ನಂಬರ್ ಅನ್ನುವಂಥದ್ದನ್ನ ಕೊಡೋದ್ರ ಮುಖಾಂತರ ನಿಮ್ಮ ಹೆಸರಿನಲ್ಲಿ ಯಾವ್ಯಾವ ವೆಹಿಕಲ್ಸ್ ಇದಾವೆ, ಎಷ್ಟು ವೆಹಿಕಲ್ಸ್ ಇದಾವೆ, ಅದು ವೈಟ್ ಬೋರ್ಡಾ ಅಥವಾ ಯೆಲ್ಲೋ ಬೋರ್ಡಾ, ಯಾವ ಥರದ ವೆಹಿಕಲ್ಸ್ ಇದಾವೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ RTO ಆಫೀಸ್ನಿಂದ ತೆಗೆದುಕೊಳ್ಳೋದಕ್ಕೆ ಸಿದ್ಧರಿದ್ದಾರೆ, ಅವರು ಕೊಡೋದಕ್ಕೆ ಸಿದ್ಧ ಇದ್ದಾರೆ. ಇನ್ನು ಎರಡನೇದು, ನಿಮಗೆ ಭೂಮಿ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು ಅಂತಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ರೆಡಿ ಇದ್ದಾರೆ. ಸೊ ಅವರಲ್ಲಿ ನಿಮ್ಮ ಆಧಾರ್ ನಂಬರ್ ಅನ್ನುವಂಥದ್ದನ್ನ ಹಾಕಿದ್ರೆ ನಿಮ್ಮಲ್ಲಿ 3 ಎಕರೆ ಇದೆ ಅಥವಾ 4 ಎಕರೆ ಇದೆ ಅಥವಾ ಅದಕ್ಕಿಂತ ಹೆಚ್ಚಿಗಿದೆಯಾ ಅನ್ನುವಂಥ ಮಾಹಿತಿ ನಿಮಗೆ ಅವರು ಕೊಟ್ಬಿಡ್ತಾರೆ ಸರ್ಕಾರಕ್ಕೆ. ಇನ್ನ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂತ ತೆಗೆದುಕೊಂಡ್ರೆ ಆದಾಯ ತೆರಿಗೆ ಇಲಾಖೆ ಅಂತಕ್ಕಂಥದ್ದು, ಅವ್ರು ಅಲ್ಲಿ ನಿಮ್ಮ ಆಧಾರ್ ನಂಬರ್ ಅಥವಾ ಅದರ ಆಧಾರದ ಮೇಲೆ ನಿಮ್ಮ ಆದಾಯ ತೆರಿಗೆ ಎಷ್ಟು ಕಟ್ತಾ ಇದ್ದೀರಿ ನೀವು ಅನ್ನುವಂಥದ್ದು ಸಂಪೂರ್ಣ ಮಾಹಿತಿ ಸರ್ಕಾರಕ್ಕೆ ಅವ್ರು ಕೊಡ್ತಾರೆ. ಹೀಗೆ ಅವರ ಕಡೆಯಿಂದ ಎಲ್ಲ ಕೂಡ ರೆಡಿ ಇದೆ. ಈಗ ಇತ್ತೀಚೆಗೆ ಬರ್ತಾ ಇರ್ತಕ್ಕಂತಹ ವಿಷಯಗಳನ್ನ ಗಮನಿಸಿದ್ರೆ ಬಹುಶಃ ಇದು 2ರಿಂದ 3 ತಿಂಗಳು ಒಳಗಡೆಗೆ ಸಂಪೂರ್ಣವಾಗಿ ಸುಮಾರು 80% ಜನ ಅನ್ನುವಂಥವ್ರು ಏನ್ ಇವತ್ತಿನ ದಿವಸ ಕಾರ್ಡ್ಗಳನ್ನುವಂಥದ್ದು BPL card ಇದೆ, ಅದರಲ್ಲಿ ಸುಮಾರು 40-45 ಲಕ್ಷಕ್ಕಿಂತ ಹೆಚ್ಚಿನ ಕಾರ್ಡ್ಗಳೆಲ್ಲ ರದ್ದಾಗುವಂತಹ ಸಾಧ್ಯತೆಗಳಿದಾವೆ ಅನ್ನುವಂಥ ಒಂದು ವಿಷಯ ಓಡಾಡ್ತಾ ಇದೆ. ಸೊ ಹಾಗಾಗಿ ಸಂಪೂರ್ಣವಾಗಿ ಹಾಗಾದ್ರೆ ರದ್ದು ಮಾಡ್ಬಿಡ್ತಾರ ನಮ್ಗೆ ಕಾರ್ಡ್ ಅಂತ ನೋಡಕ್ ಹೋದ್ರೆ ಖಂಡಿತ ಇಲ್ಲ. ಆ ಕಾರ್ಡನ್ನೇ ನಿಮ್ಗೆ APL ಆಗಿ ಮಾರ್ಪಾಟು ಮಾಡಿ ಕೊಡುವಂತಹ ಒಂದು ಎಲ್ಲ ವ್ಯವಸ್ಥೆಗಳನ್ನ ಸರ್ಕಾರ ಅನ್ನುವಂಥದ್ದು ಮಾಡ್ಕೊಂಡಿದೆ ಅನ್ನುವಂಥದ್ದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ತರದ ವಿಡಿಯೋಗಳನ್ನ ನಾನು ಮುಂಬರುವ ದಿನಗಳಲ್ಲೂ ಸಹ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ಹೆಲ್ಪ್ ಮಾಡ್ತಕ್ಕಂತಹ ಒಂದು ವಿಷಯಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಹಾಗಾಗಿ ನಿಮಗೆ ನಿಮ್ಮ ಸಹಕಾರ ನನಗಿರ್ಬೇಕು ಅಂದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಿಮಗೇನಾದ್ರೂ ಈ ಸರ್ಕಾರ ತೆಗೆದುಕೊಂಡಿರ್ತಕ್ಕಂತಹ ಈ ಒಂದು ನಿರ್ಧಾರ ಅನ್ನುವಂಥದ್ದು ಸರಿ ಅನ್ನಿಸ್ತಾ ಇದೆಯಾ ಅಥವಾ ಹೇಗೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ ಅಂತ ಹೇಳ್ತಾ, ಸೊ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗಳ ಎಲ್ಲ ಲಿಂಕ್ಗಳು ಸಹ ವಿಡಿಯೋದ ಡಿಸ್ಕ್ರಿಪ್ಷನ್ ಇರ್ತವೆ. ಇದೇ ತರದ ಉತ್ತಮವಾದಂಥ ವಿಷಯಗಳನ್ನೆಲ್ಲ ನಾವು ಅಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗ್ತೀನಿ. ನಾನು ನಿಮ್ಮ Satish, signing off. Thank you for watching. ಈ ವಿಡಿಯೋನ ಹೆಚ್ಚು ಜನಗಳಿಗೆ ಶೇರ್ ಮಾಡಿ. Thank you for watching.